ಗಟ್ಟೀಸ್ ಫಿಟ್ಲೈನ್ ಜಿಮ್ ಇದರ ಆಶ್ರಯದಲ್ಲಿ Dakshina Kannada Association of Body Builders Mangaluru ಇವರ ಮಾನ್ಯತೆಯೊಂದಿಗೆ ಮಿಸ್ಟರ್ ಪುತ್ತಿಲ ಕ್ಲಾಸಿಕ್ ಎರಡು ಸಾವಿರದ ಇಪ್ಪತ್ತೈದು ಎರಡನೇ ವರ್ಷದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಅಂತರ್ ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಇದೇ ಬರುವಂತಹ ಫೆಬ್ರವರಿ ಒಂಬತ್ತರಂದು ಸಂಜೆ ಐದು ಗಂಟೆಗೆ ಕದ್ರಿ ಪಾರ್ಕ್ನಲ್ಲಿ ನಡೆಯಲಿರುವುದು ಎಂದು ಗಟ್ಟೀಸ್ ಫಿಟ್ಲೈನ್ ಜಿಮ್ ಮಾಲಕರಾದ ಅರುಣ್ ಕುಮಾರ್ ಗಟ್ಟಿ ಹೇಳಿದರು. ತೊಕ್ಕೊಟ್ಟು ಸೇವಾ ಸೌಧದ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕ್ರೀಡಾಳುಗಳಿಗೆ ಸ್ವಾಗತ ಬಯಸುತ್ತಿದ್ದೇವೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರು, ಶಾಸಕರು, ಮಾಜಿ ಶಾಸಕರು ಹಾಗೂ ಉದ್ಯಮಿಗಳಿಗೆ ಆಹ್ವಾನಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಅತಿಥಿಗಳು ಭಾಗವಹಿಸಲಿದ್ದಾರೆ. ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ, ಸಮಾಜ ಸೇವಕರಾದ ಈಶ್ವರ ಮಲ್ಪೆ, ರಜನಿ ಶೆಟ್ಟಿ, ರವಿ ಶೆಟ್ಟಿ ಕಟ್ಪಾಡಿ, ಸಾಧಕಿ ಜ್ಞಾನ ಗಟ್ಟಿ ಎಂಬವರನ್ನ ಸನ್ಮಾನಿಸಲಾಗುವುದು ಎಂದರು. ದಕ್ಷಿಣ ಕನ್ನಡ ಜಿಲ್ಲಾ ದೇಹದಾರ್ಢ್ಯ ಅಸೋಸಿಯೇಷನ್ ಸಹಯೋಗದೊಂದಿಗೆ ಅಂತರ್ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ನೂರ ಐವತ್ತು ಹೆಚ್ಚು ದೇಹದಾರ್ಢ್ಯ ಪಟುಗಳು ಭಾಗವಹಿಸಲಿದ್ದಾರೆ. ಹಾಗೆಯೇ ಐವತ್ತೈದರಿಂದ ಎಂಬತ್ತೈದು ಕೆಜಿ ಪ್ಲಸ್ ಕ್ರೀಡಾಪಟುಗಳಿಗೆ ಸ್ವಾಗತವನ್ನ ಬಯಸಲಾಗ್ತಾ ಇದೆ.
Dakshina Kannada Association of Body Builders Mangaluru ಇದರ ಮಾನ್ಯತೆಯೊಂದಿಗೆ Mister Puttila Classic twenty twenty five Dakshina Kannada ಮತ್ತು ಉಡುಪಿ ಅಂತರ್ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಫೆಬ್ರವರಿ ಒಂಬತ್ತು ಕದ್ರಿ ಪಾರ್ಕ್ ಪಾರ್ಕ್ನಲ್ಲಿ ಸಾಯಂಕಾಲ ಐದು ಗಂಟೆಗೆ ನಡೆಯಲಿಕ್ಕಿದೆ. ಎಲ್ಲ ಆ, ಕ್ರೀಡಾಭಿಮಾನಿಗಳು ಆ, ಈ ಮುಖ ಈ ಮೂಲಕ ಅವರಿಗೆಲ್ಲ ಸ್ವಾಗತ ಬಯಸ್ತೇನೆ. ಹಾಗೂ ನಮಗೆ ಈ ಪ್ರೋಗ್ರಾಮ್ನಲ್ಲಿ ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಆ, ಸಂಸದರು ಹಾಗೂ ಶಾಸಕರು ಮತ್ತು ಹಾಲಿ ಸಂಸದರು, ಮಾಜಿ ಶಾಸಕರು ಎಲ್ಲರಿಗೂ ಆಮಂತ್ರಣ ನೀಡಲಾಗಿದೆ. ಮತ್ತೆ ಅದೇ ಮಂಗಳೂರಿನ ಹಾಗೂ ಉಡುಪಿ ಜಿಲ್ಲೆಯ ಎಲ್ಲ ಉದ್ಯಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಟೋಟಲ್ ಆಗಿ one fifty above body builders ಬರುವ ನಿರೀಕ್ಷೆ ಇದೆ. Fifty five to eighty five plus age ಕ್ಯಾಟಗರಿಯಲ್ಲಿ ನಾವೀಗ ಕಾಂಪಿಟೇಷನ್ ಮಾಡ್ತಿದ್ದೇವೆ. ಹಾಗೂ ನಮ್ಮ ಈ ಆ, ಇದರಲ್ಲಿ ನಾಲ್ಕು ಮಂದಿಗೆ ಸಹಕಾರ ಮೂರ್ತಿಗಳಿಗೆ ನಾವು ಸನ್ಮಾನ ಮಾಡಿ ಗೌರವಿಸುತ್ತಿದ್ದೇವೆ. ಆ, ಈಶ್ವರ್ ಮಲ್ಪೆ, ರವಿ ಕಟ್ಪಾಡಿ, ರಜನಿ ಶೆಟ್ಟಿ ಹಾಗೂ ಹರೇಕಳ ಹಾಜಬ್ಬ, ಈ ನಾಲ್ಕು ಸಹಕಾರ ಮೂರ್ತಿಗಳಿಗೆ ಬಿರುದನ್ನು ನೀಡಿ ನಮ್ಮ ಆ, ಇದರ ಮುಖಾಂತರ ಸನ್ಮಾನ ಮಾಡಲಿದ್ದೇವೆ. ಹಾಗೂ ನಮ್ಮ ಆ, ಕೇರಳದ ಒಬ್ಬ ಹುಡುಗಿ ಆ, ಗೇನಾ ಗಟ್ಟಿ ಅಂತ ಹುಡುಗಿಗೆ ಆ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ರೆಕಾರ್ಡ್ ಮಾಡ್ತದ ಆ, ಇದರ ಮುಖಾಂತರ ನಾವು ಸನ್ಮಾನ ಕೂಡ ಮಾಡಲಿಕ್ಕಿದ್ದೇವೆ.
Dakshina Kannada Association of Body Builders ಮಂಗಳೂರಿನ ಕಾರ್ಯದರ್ಶಿ ದಿಲೀಪ್ ಕುಮಾರ್ ಕೈಕಂಬ ಮಾತನಾಡಿ, ಎಂಟು ವಿಭಾಗಗಳಲ್ಲಿ ಸ್ಪರ್ಧೆ ಕೂಡ ನಡೆಯಲಿದೆ. ಪ್ರತಿ ಕ್ಯಾಟಗರಿಗೆ ಬಹುಮಾನವಿದ್ದು, ಟೈಟಲ್ ರನ್ನರ್ ಅಪ್ಗೆ ಇಪ್ಪತ್ತ ಐದು ಸಾವಿರ ಹಾಗೂ ಇಪ್ಪತ್ತು ಸಾವಿರ ನಗದು ಬಹುಮಾನಗಳನ್ನು ಒಳಗೊಂಡಿದೆ ಎಂದರು.
ಗಟ್ಟೀಸ್ ಫಿಟ್ಲೈನ್ ಫಿಟ್ಲೈನ್ ಜಿಮ್ ಇದರ ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲಾ ದೇಹದಾರ್ಢ್ಯ ಸಂಸ್ಥೆಯ ಸಹಯೋಗದೊಂದಿಗೆ ನಡೆಯುವಂತಹ ಈ ಅಂತರ್ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಉಡುಪಿ ಹಾಗೂ ದಕ್ಷಿಣ ಕನ್ನಡ ಎರಡು ಜಿಲ್ಲೆಗಳ ದೇಹದಾರ್ಢ್ಯ ಪಟುಗಳು ಇದರಲ್ಲಿ ಆಗಮಿಸಲಿದ್ದಾರೆ. ಸುಮಾರು ನೂರ ಐವತ್ತಕ್ಕೂ ಮಿತಿ ಮಿಕ್ಕಿ ದೇಹದಾರ್ಢ್ಯ ಪಟುಗಳು ಆಗಮಿಸುವ ನಿರೀಕ್ಷೆ ಇದೆ. ಇದರಲ್ಲಿ ಐವತ್ತೈದು ಕೆಜಿ, ಅರವತ್ತು ಕೆಜಿ, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು ಹಾಗೆ ಎಂಟು ವಿಭಾಗದಲ್ಲಿ ಈ ಸ್ಪರ್ಧೆ ನಡೆಯಲಿಕ್ಕಿದೆ. ಪ್ರತಿ ವಿಭಾಗದ ಐದು ವಿ- ದೇಹದಾರ್ಢ್ಯ ಪಟುಗಳಿಗೆ ಬಹುಮಾನವನ್ನು ಕೂಡ ನೀಡಲಿದ್ದಾರೆ. ಒಟ್ಟು ಎಂಟು ಕೆಟಗರಿ. ಅದ- ಅದೇ ರೀತಿಯಲ್ಲಿ ಪ್ರತಿ ಕೆಟಗರಿ ಐದು ಜನ ದೇಹ- ದೇಹದ ಪಟುಗಳಿಗೆ ಬಹುಮಾನವನ್ನು ನೀಡಲಿದ್ದಾರೆ. ಅದೇ ರೀತಿ ಟೈಟಲ್, ರನ್ನರ್ ಅಪ್ ಅಂತ ಎರಡು ವಿಶೇಷ ಬಹುಮಾನ ಇಟ್ಟಿದ್ದಾರೆ. ಇಪ್ಪತ್ತೈದು ಸಾವಿರ ಹಾಗೂ ಇಪ್ಪತ್ತು ಸಾವಿರವನ್ನು ನಗದು ಬಹುಮಾನ ಕೂಡ ನೀಡಲಿಕ್ಕಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಫ್ರೆಂಡ್ಸ್ ಕೊಲ್ಯ ಸ್ಥಾಪಕಾಧ್ಯಕ್ಷರಾದ ಅಶ್ವಿನ್ ಕೊಲ್ಯ, ವೃಕ್ಷ ಕಾರ್ಪೊರೇಷನ್ ಮಾಲೀಕರಾದ ಭರತ್ ಗಟ್ಟಿ ಮಧೂರು, ಪಣಂಬೂರು ಶ್ರೀ ಸಾಯಿ ಲಾಜಿಸ್ಟಿಕ್ ಸಹ ಪಾಲುದಾರರಾದ ಪ್ರಶಾಂತ್ ಗಟ್ಟಿ ಅಡ್ಕ, ಸಂಘಟಕ ಯುವ ಉದ್ಯಮಿ ದೀಪಕ್ ದಾಸ್ ಕೊಲ್ಯ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನ ಬಿಡುಗಡೆಗೊಳಿಸಲಾಯಿತು.